ಅದಕ್ಕೆ ಮಕ್ಕಳಿಗೆಲ್ಲ ಎಂತಾಚ ಒಂದು ಪ್ಯಾಕ್ ಮಾಡಿ ಕೊಡುವ ಅಂತೇಳಿ ಬರ್ಡೇ ಲೆಕ್ಕದಲ್ಲಿ. ನಮಸ್ಕಾರ, welcome back to my channel. ಇವತ್ತು Kiaraನ ಬರ್ಡೇ ಲೆವೆನ್ ಲೆವೆನ್ ಟ್ವೆಂಟಿ ಟ್ವೆಂಟಿಗೆ ಅವಳು ಹುಟ್ಟಿದ್ದು. ಶಾಲೆಗೆ ಹೊರಡುವ ಮುಂಚೆ ಒಂದು ಪ್ರೇಯರ್ ಮಾಡಿ ಅವಳನ್ನು ಶಾಲೆಗೆ ಕಳಿಸ್ತಾ ಇದ್ದೇನೆ. ಶಾಲೆಗೆ ಸಹ ಇವಳ ವಾಷಿಂಗ್ ಮೆಷಿನ್ ಕೊಂಡೋಗ್ತಾ ಇದ್ದಾಳೆ. ಸ್ಕೂಲ್ಗೆ ಬಿಡ್ಲಿಕ್ಕೆ ಹೋಗ್ತಿದ್ದೇನೆ ನಮ್ಮ ಬರ್ಡೇ ಗರ್ಲ್ ಅನ್ನು. ಬರ್ಡೇ ಗರ್ಲ್ ರವರೇ, happy birthday Kiya.
Happy birthday, Mama.
It's not my birthday baby, ನಿನ್ನ ಬರ್ಡೇ ಅವತ್ತು. Should say thank you.
Thank you.
Very good. ಎಲ್ಲರಿಗೊಂದು ಫ್ಲೈಯಿಂಗ್ ಕಿಸ್ ಕೊಡಿ. Thank you. Say thank you everyone. ಎಷ್ಟು ಜನರು ವಿಶ್ ಮಾಡಿದ್ದಾರೆ ಕಿಯಾ.
Thank you. ಅದು ಬೆಡ್ಡಿ ಕಾಟ್.
ನಾವು ವಾಷಿಂಗ್ ಮೆಷಿನ್ ತಕೊಂಡೇ ಹೋಗುದು ಶಾಲೆಗೆ. ಕಿಯಾರಾ ಹಾಕಿದ ಇವತ್ತಿನ ಡ್ರೆಸ್ ನನ್ನ ಮಮ್ಮಿ ಡ್ಯಾಡಿ ಗಿಫ್ಟ್ ಮಾಡಿದಾಯ್ತಾ. ಕಿಯಾರಾದು ಅಜ್ಜ ಹಾಗೂ ಅಮ್ಮಮ್ಮ ಗಿಫ್ಟ್ ಮಾಡಿದ್ದು ಅವಳಿಗೆ. ಬೇಗ ಬೇಗ ಅವಳನ್ನು ಶಾಲೆಗೆ ಬಿಟ್ಟು ಬಂದು ರಾಶಿ ಕೆಲಸ ಉಂಟು. ಹೋಗುವ ಸ್ಕೂಲಿಗೆ? ಎಂತ ಮಗ ಇದು ಅವಸ್ಥೆ, ವಾಷಿಂಗ್ ಮೆಷಿನ್ ಹಿಡಿದುಕೊಂಡೇ ಬಂದಿದ್ದಿ. ಟೀಚರ್ದು ಬಟ್ಟೆ ವಾಷಿಂಗ್ ವಾಷಿಂಗ್ ಮಾಡ್ಲಿಕ್ಕುಂಟಾ? ಟೀಚರ್ದು ಬಟ್ಟೆ ವಾಶ್ ಮಾಡ್ಲಿಕ್ಕುಂಟಾ? ಎಂತದೇ ನೀನು ಶಾಲೆಗೆ ವಾಷಿಂಗ್ ಮೆಷಿನ್ ಕೊಂಡೋಗುದು? ಅಂತೂ ಇಂತೂ ಶಾಲೆ ಮುಟ್ಟಿದೆವು. ಶಾಲೆಗೆ ನಾನು ವಾಷಿಂಗ್ ಮೆಷಿನ್ ಕೊಂಡೋಗ್ಲಿಕ್ಕೆ ಬಿಡಲಿಲ್ಲ, ಅದರಿಂದಾಗಿ ಮುಖ ಎಲ್ಲ ಸ್ವಲ್ಪ ಚಪ್ಪೆ ಆಗಿದೆ. ಅವಳಿಗೆ ಕೋಪ, ನಾನು ವಾಷಿಂಗ್ ಮೆಷಿನ್ ಇಲ್ಲಿ ಬಿಟ್ಟು ಹೋಗಿ ಹೇಳಿದನಲ್ಲ, ಅದಕ್ಕೆ ಬೆಚ್ಚದಲ್ಲಿ ಹೋದದ್ದು. ಮಾಡ್ಲಿಕ್ಕಲ್ಲ, ಅಲ್ಲಿ ತುಂಬಾ ಮಕ್ಕಳಿದ್ದಾರಲ್ಲ, ನಮ್ಮ ಮಕ್ಕಳ ಹತ್ರ ಕಲಿಸಿದ್ರೆ ಮತ್ತೆ ಬೇರೆ ಮಕ್ಕಳಿಗೆ ಬೇಜಾರಾಗ್ತದಲ್ಲ, ಅದಕ್ಕೆ ನಾನು ಕೊಡ್ಲಿಲ್ಲ. ರಪಕ್ಕ ವಾಪಸ್ ಮನೆಗೆ ಹೋಗ್ತಾ ಇದ್ದೇನೆ. ಹೋಗಿ ಅಂತೂ ತುಂಬಾ ಕೆಲಸ ಉಂಟು ಮಾಡ್ಲಿಕ್ಕೆ. ಕಿಯಾರನ್ ಬಿಟ್ಟು ಬಂದಾಯ್ತು. ಈಗ ಅವಳ ಸ್ಕೂಲಲ್ಲಿ ಸೆಲೆಬ್ರೇಷನ್ ಉಂಟು ಲೆವೆನ್ ಓ ಕ್ಲಾಕ್. ಈಗ ಜಸ್ಟ್ ನೈನ್ ಓ ಕ್ಲಾಕ್ ಆದದಷ್ಟೇ. ಲೆವೆನ್ ಓ ಕ್ಲಾಕ್ಗೆ ಸೆಲೆಬ್ರೇಷನ್ ಉಂಟು. ಅದಕ್ಕೆ ಮಕ್ಕಳಿಗೆಲ್ಲ ಎಂತಾಚ ಒಂದು ಪ್ಯಾಕ್ ಮಾಡಿ ಕೊಡುವ ಅಂತೇಳಿ ಬರ್ಡೇ ಲೆಕ್ಕದಲ್ಲಿ ಚಿಕ್ಕ ಚಿಕ್ಕ ಐಟಮ್, ಎಂತ ಅಷ್ಟು ದೊಡ್ಡ ದೊಡ್ಡ ಏನು ಐಟಮ್ ಇಲ್ಲ, ಚಿಕ್ಕ ಚಿಕ್ಕ ಒಂದು ಮೆಮರಿಗೆ ಒಂದು ಟಾಯ್, ಮತ್ತು ಸ್ವಲ್ಪ ಸ್ವೀಟ್ಸ್, ಮತ್ತು ಸ್ವಲ್ಪ ಸ್ಟೇಷ್ನರಿ ಐಟಮ್ಸ್, ಇದನ್ನೆಲ್ಲ ಪ್ಯಾಕ್ ಮಾಡುವ ಬನ್ನಿ. ತೋರಿಸ್ತೇನೆ ಫಸ್ಟ್ ಎಂತೆಲ್ಲ ಐಟಮ್ ತಂದೇನೆ ಅವರ ಬ್ಯಾಗಿಗೆ ಹಾಕ್ಲಿಕ್ಕೆ ಅಂತೇಳಿ. ಇದೊಂದು ಎಲ್ಲ ಬರ್ಡೇಯಲ್ಲಿ ಇವರಿಗೆ ಕೊಡ್ತಾರೆ ಆಯ್ತಾ, ಮಕ್ಕಳಿಗೆಲ್ಲ ಊದುವಂಥದ್ದು ಪಿ ಪಿ ಆಗ್ತದಲ್ಲ ಅದು. ಸೊ ಎಲ್ಲರ ಬ್ಯಾಗ್ಗೆ ಒಂದೊಂದು ಇದು ಹೋಗ್ತದೆ. ಮತ್ತು ಇರೇಸರ್, ಒಂದು ಇರೇಸರ್ ಮಕ್ಕಳಿಗೆಲ್ಲ ಇಂಥದ್ದು ಇಷ್ಟ ಅಲ್ಲ, ಸ್ವಲ್ಪ ಫಂಕಿ ರೀತಿಯಲ್ಲಿ. ಸೊ ಇಂಥ ಇರೇಸರ್, ಮತ್ತು ಶಾರ್ಪ್ನರ್, ಒಂದೊಂದು ಶಾರ್ಪ್ನರ್, ಮತ್ತು ಪೆನ್ಸಿಲ್ ಮತ್ತು ಟಾಯ್ ತಗೊಂಡಿದ್ದೇನೆ ನಾನು. ಸೊ ಇದರಲ್ಲಿ ಒಂದೊಂದು ಟಾಯ್ ಹಾಕ್ತೇನೆ ಒಂದೊಂದು ಬ್ಯಾಗಿಗೆ. ಇದು ಕೈನೆಟಿಕ್ ಎನರ್ಜಿಯಲ್ಲಿ ಹೋಗುದು. ಇದನ್ನೊಂದು ಪ್ರೆಸ್ ಮಾಡಿದ್ರೆ ಸುರ್ರ ಹೋಗ್ತದೆ. ನಾನು ತೋರಿಸ್ತೇನೆ ನಿಮಗೆ ಹೇಗೆ ಹೋಗ್ತದೆ ಅಂತೇಳಿ. ಫುಲ್ ಸ್ಪೀಡಲ್ಲಿ ಹೋಗ್ತದೆ, ಬ್ಯಾಟ್ರಿದಂತ ಅವಶ್ಯಕತೆ ಇಲ್ಲ. ನಂಗೆ ಇಂಥದ್ದೇ ಒಂದು ಟಾಯ್ ಬೇಕಿತ್ತು, ಬ್ಯಾಟ್ರಿ ಎಲ್ಲ ಕಿರಿಕಿರಿ ಅಲ್ಲ. ಸೊ ಇದು ಇಲ್ಲದೆ ಕೀ ಕೊಡುವಂಥದ್ದೆಲ್ಲ ಅದು ಈಸಿ ಮಕ್ಕಳಿಗೆ ಹ್ಯಾಂಡಲ್ ಮಾಡಲಿಕ್ಕೆ. ಸೊ ಅದಕ್ಕೆ ಇದೊಂದು ಟಾಯ್ ಹೋಗ್ತದೆ, ಮತ್ತು ಇದೊಂದು ಬಿಸ್ಕೆಟ್, ಮತ್ತು ಇದು ಸ್ವಲ್ಪ ಚಾಕ್ಲೇಟ್ಸ್, ಮತ್ತು ಇದು ಸ್ವಲ್ಪ ಚಾಕ್ಲೇಟ್ಸ್, ಇದು ಟೀಚರ್ಸ್ನವರಿಗೆ. ಸೊ ಇದು ಬ್ಯಾಗ್ಸ್, ಇದು ಬ್ಯಾಗ್ಸ್ ಮತ್ತು ಅಲ್ಲಿ ಸಹ ಒಂದು ಉಂಟು, ಪಿಂಕ್ ಆ್ಯಂಡ್ ಬ್ಲೂ ತಗೊಂಡದ್ದು. ಸೊ ಬನ್ನಿ ಈಗ ಪ್ಯಾಕ್ ಮಾಡುವ. ಒಂದು ಚಿಕ್ಕದಾದ ಕ್ಯೂಟ್ ಆದ ಬ್ಯಾಗ್, ಇಷ್ಟು ಚಿಕ್ಕ ಉಂಟು ಬ್ಯಾಗ್. ಇದರೊಳಗೆ ಈಗ ಹಾಕುವ ಒಂದು ಟಾಯ್. ಟಾಯ್ ಹೋಗ್ತದ? ಹೋಯ್ತು. ಟಾಯ್, ಪೆನ್ಸಿಲ್, ಇರೇಸರ್, ಒಂದು ಶಾರ್ಪ್ನರ್, ಮತ್ತು ಒಂದು ಬಿಸ್ಕೆಟ್, ಮತ್ತು ಚಾಕ್ಲೇಟ್ಸ್, ಮತ್ತು ಇನ್ನೊಂದು ಚಾಕ್ಲೇಟ್. ಸೊ ಇದೊಂದು ಬ್ಯಾಗ್. ಹಾಗೆ ಎಲ್ಲ ಬ್ಯಾಗ್ಸನ್ನು ಈಗ ರೆಡಿ ಮಾಡಲಿಕ್ಕುಂಟು. ಇವಳ ಕ್ಲಾಸಲ್ಲಿ ಟೋಟಲ್ ಇಪ್ಪತ್ತ ಮೂರು ಮಕ್ಕಳಿದ್ದಾರೆ. ಸೊ ಇಪ್ಪತ್ತ ಮೂರು ಬ್ಯಾಗ್ಸ್ ಆಗಬೇಕು, ಇಪ್ಪತ್ತ ಮೂರಲ್ಲ ಇಪ್ಪತ್ನಾಲ್ಕು ಆಗಬೇಕು, ಇಲ್ಲದ್ರಲ್ಲಿ ಪೆಟ್ಟೆ ಪೆಟ್ಟಾಗ್ಬೋದು ನನ್ನ ಮಗಳದು ಮತ್ತು ಅವರದು. ಅದಕ್ಕೆ ಕಿಯಾರಾಗೆ ಸಹ ಒಂದು ಸಪ್ರೇಟ್ ಆದ ಬ್ಯಾಗ್ ಮಾಡಿಯೇ ಕೊಡ್ತೇನೆ. ಎಲ್ಲ ಮಕ್ಕಳು ಹಿಡಿಯುವಾಗ ಅವಳಿಗೆ ಸಹ ಹಿಡಿದ್ರೆ ಸ್ವಲ್ಪ ಖುಷಿ ಆಗ್ತದಲ್ಲ. ಪ್ಯಾಕಿಂಗ್ ಎಲ್ಲ ಆಯಿತು, ಇನ್ನು ನಾವು ಹೊರಟು ಹೋದರೆ ಆಯಿತು. ಯೂಶ್ವಲಿ ವೀನಕ್ಕ ಕುದಲ್ ಕಟ್ತಾರೆ, ಆದರೆ ನನಗೆ ಅವರು ಪ್ಲಾಟ್ ಕಟ್ಟಿದ್ರೆ ತುಂಬ ಚಂದ ಕಾಣೋದಾಯ್ತು. ಅದಕ್ಕೆ ನಾನು ಅವ್ರಿಗೆ ಪ್ಲಾಟ್ ಕಟ್ತಿದ್ದೇನೆ. ಅವ್ರಿಗೆ ಪ್ಲಾಟ್ ಕಟ್ಟಲಿಕ್ಕೆ ಬರುವುದಿಲ್ಲ, ಅದಕ್ಕೆ ನಾನು ಹೆಲ್ಪ್ ಮಾಡ್ತಿದ್ದೇನೆ ಅಷ್ಟೇ ಅವ್ರಿಗೆ ಪ್ಲಾಟ್ ಕಟ್ಟಲಿಕ್ಕೆ. ವೀನಕ್ಕ ಹೇಗೆ ಕಾಣ್ತಾರೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಹೊರಟೆಲ್ಲ ಆಯಿತು, ಈಗ ಕೇಕ್ ತಕೊಂಡು ಸೀದಾ ಶಾಲೆಗೆ ಹೋಗುದು. ಬನ್ನಿ ನೀವು ಸಹ ಪಾಠ ಆಗಿ ಅವಳ ಕೇಕ್ ಕಟ್ಟಿಂಗ್ ಸೆರೆಮನಿಯಲ್ಲಿ ಅಲ್ಲ, ಬನ್ನಿ ಹೋಗುವ. ಮಿಡ್ ಆಫ್ ನವೆಂಬರ್ ಆಗ್ತಾ ಬಂತು. ಯು ಎ ಅಲ್ಲಿ ಇನ್ನೂ ಸಹ ಚಳಿ ಸ್ಟಾರ್ಟ್ ಆಗಲಿಲ್ಲ, ಹಾಗೆಯೇ ಸ್ವಲ್ಪ ಬಿಸಿ ಉಂಟು, ಇನ್ನೂ ಸಹ ಚಳಿ ಸ್ಟಾರ್ಟ್ ಆಗಲಿಲ್ಲ. ಮುಂಚೆ ಎಲ್ಲ ಅಕ್ಟೋಬರ್ಗೆ ಚಳಿ ಸ್ಟಾರ್ಟ್ ಆಗ್ತಿತ್ತು, ಈಗಂತೂ ನವೆಂಬರ್ ಮಿಡ್ ಆಫ್ ನವೆಂಬರ್ ಆಗ್ತಾ ಬಂತು, ಆದರೆ ಚಳಿ ಇನ್ನೂ ಸಹ ಸ್ಟಾರ್ಟೇ ಆಗಲಿಲ್ಲ. ಅಂತಿಂತೂ ಮಕ್ಕಳದ್ದು ಗಿಫ್ಟ್ ಎಲ್ಲ ಲೋಡ್ ಮಾಡಿ ಆಯಿತು ಗಾಡಿಯಲ್ಲಿ. ಈಗ ಸೀದಾ ಕೇಕ್ ತಗೊಳ್ಳಿಕ್ಕೆ ಬಂದೆ ನಾನು. ನಮ್ಮ ಮನೆ ಹತ್ರ ಇರುವ ಅಲ್ ವಸಲ್ ಬೇಕ್ರಿಗೆ ಬಂದೆ ಆಯ್ತಾ. ಇದು ಒಂದು ಅರಬಿಕ್ ಬೇಕ್ರಿ, ತುಂಬ ಒಳ್ಳೆ ಬ್ರೆಡ್ಸ್ ಮಾಡ್ತಾರೆ ಆಯ್ತಾ. ಇದು ಕುಬ್ಬೂಸ್, ಇಲ್ಲಿ ಅವ್ರದ್ದು ಫೇವ್ರೆಟ್ ಬ್ರೆಡ್ ಇದು ಕುಬ್ಬೂಸ್ ಅಂತೇಳಿ. ಇದು ಖಾರಿ ಬಿಸ್ಕಿಟ್ ಆಗಿರ್ತದೆ, ಚಾ ಒಟ್ಟಿಗೆ ಮುಳುಗಿಸಿ ತಿನ್ನಲಿಕ್ಕೆ ಒಳ್ಳೆ ಇರ್ತದೆ. ಇವರ ರಸ್ಕ್ ನೋಡಿ ಅಂತೆ, ಸ್ವಲ್ಪ ಹಲ್ದಿ ಹಾಕ್ತಾರೆ.
ಇದು ಡೇಟ್ಸ್ ಬನ್, ಒಳಗೆ ಡೇಟ್ಸ್ ಪೇಸ್ಟ್ ಇರ್ತದೆ. ಇದು ಚೀಸ್ ಬನ್ ಹಾಗೂ ಇದು ಜತರ್ ಬನ್. ಜತರ್ ಅಂದರೆ ಒಂದು ಹರ್ಬ್ ಆಯ್ತಾ, ನಾವು ಹೇಗೆ ಒರಿಗ್ಯಾನೋ ಎಲ್ಲ ಯೂಸ್ ಮಾಡ್ತೇವೆ, ಅರಬಿಕ್ನವರು ಜತರ್ ಅಂತೇಳಿ ಯೂಸ್ ಮಾಡ್ತಾರೆ. ಇಲ್ಲಿ ಕೇಕ್ ತುಂಬ ಟೇಸ್ಟಿ ಮಾಡ್ತಾರೆ ಆಯ್ತಾ, ಫ್ರೆಶ್ ಹಾಗೂ ಟೇಸ್ಟಿ ಇರ್ತದೆ. ಅದರಿಂದಾಗಿ ನೀವು ಟ್ರೈ ಮಾಡೋದಿಲ್ಲದ್ರೆ ಇವರಿಂದ ಒಮ್ಮೆ ಕೇಕ್ ತಗೊಂಡು ಟ್ರೈ ಮಾಡಿ ಆಯ್ತಾ. ಅಂತೂ ಇಂತೂ ಸ್ಕೂಲ್ ಮುಟ್ಟಿದೆವು. ಸ್ಕೂಲಲ್ಲಿ ಸೂಪರ್ ಆದ ಡೆಕೋರೇಷನ್ ಮಾಡಿದ್ರು ಆಯ್ತಾ. ನಾನು ಎಷ್ಟು ಎಲ್ಲ ಐಟಮ್ಸ್ ಕೊಟ್ಟಿದ್ದೇನೆ ಅದರಿಂದ ಒಳ್ಳೆ ಡೆಕೋರೇಷನ್ ಮಾಡಿದರು. ನಾನು ಕೇಕನ್ನೆಲ್ಲ ಸೆಟ್ ಮಾಡಿ ಮಕ್ಕಳ ಗಿಫ್ಟ್ಸನ್ನೆಲ್ಲ ಇಟ್ಟು ಮತ್ತೆ ಮಕ್ಕಳನ್ನು ಕರೆಯುವ ಅಂತ ಹೇಳಿದ್ದೆ.
ನಗುವೆ ನಿನಗೆ ಒಡವೆ,
ಇಷ್ಟು ಕಮ್ಮಿ ಟೈಮಲ್ಲಿ ಇಷ್ಟು ಚಂದ ಡೆಕೋರೇಷನ್ ಮಾಡಿದಾರಲ್ಲ, ತುಂಬ thanks euro kids ಸ್ಕೂಲ್ರವರಿಗೆ.
ನೀನೇ ಸ್ವರ್ಗ.
ಇಬ್ಬರು ಸಹ ಹೊರಗೆ ಕಾಯ್ತಿದ್ದೇವೆ, ನಾನು ಮತ್ತು ವೀಣಕ್ಕ ಅವಳ ರಿಯಾಕ್ಷನ್ ನೋಡುವ ಅಂತೇಳಿ. ಅವ್ರು ಹೇಳಿದರು ಸರ್ಪ್ರೈಸ್ ಅಲ್ಲ, ಸೊ ನೀವು ಹೊರಗಿರಿ, ಅವ ಮಕ್ಕಳನ್ನೆಲ್ಲ ಸೆಟ್ ಮಾಡ್ತೇನೆ, ಮತ್ತೆ ನಿಮ್ಮನ್ನು ಕರಿತೇನೆ ಅಂತೇಳಿ. ನೋಡುವ ರಿಯಾಕ್ಷನ್ ಇರ್ತದಾ ಇಲ್ಲವೋ ಗೊತ್ತಿಲ್ಲ, ಜ್ವರ ಉಂಟಲ್ಲ, ಸೊ ಗೊತ್ತಿಲ್ಲ ರಿಯಾಕ್ಷನ್ ತೋರಿಸ್ತೇನೆ ನಿಮಗೆ, ಬನ್ನಿ ನೋಡುವ.
Watching you from here. Okay, let's start. Can start. Yeah, sure.
Key Kiara,
Kiara?
Hi key
Yeah, let's sing. To you.
Veena.
Thank you. Thank you. Say happy birthday, Kiara.
Monday ಆದ ಕಾರಣ ನನ್ನ ಗಂಡನಿಗೆ ಬರಲಿಕ್ಕೆ ಆಗಲಿಲ್ಲ, ಆದರೆ ನಾನು ಮತ್ತು ವೀಣಕ್ಕ ಬಂದಿದ್ದೇವೆ ಅವಳಿಗೆ ಕೇಕ್ ಕಟ್ಟಿಂಗ್ ಮಾಡಿಸಿ ಅವಳ ಸೆಲೆಬ್ರೇಷನಲ್ಲಿ ಒಂದು ಪಾರ್ಟ್ ಆಗಲಿಕ್ಕೆ.
Thank you. Thank you, everyone. Hey!
You want to have? Oh, you didn't wear this caps.
Happy birthday.
ಇದುವೇ ಕಿಯಾರನ ಕ್ಲಾಸಿನ ಮಕ್ಕಳು. ಕೆಲವು ಸ್ಟೂಡೆಂಟ್ಸ್ ಬರಲಿಲ್ಲ, ಕೆಲವರಿಗೆ ಹುಷಾರಿಲ್ಲ ವೆದರ್ ಕಂಡೀಷನಿಂದಾಗಿ. ಸೊ ಇಷ್ಟು ಜನ ಇದ್ದರು, ಗಮ್ಮತ್ತಾಗಿ ಸೆಲೆಬ್ರೇಟ್ ಮಾಡಿದೆವು. ಎಲ್ಲರ ಮುಖದಲ್ಲಿ ಖುಷಿ ಅಂತೂ ನೋಡಿ ಖುಷಿ ಆಯಿತು ನಮಗೆ ಸಹ. ಇದೊಂದು ಸ್ಪೆಷಲ್ ಡೇವೇ ಕಿಯಾರಾಗೆ ಯೂರೋ ಕಿಡ್ಸಲ್ಲಿ, ಯಾಕೆಂದರೆ ನೆಕ್ಸ್ಟ್ ಇಯರ್ ಅವಳು ಇದು ಸ್ಕೂಲಲ್ಲಿ ಇರುವುದಿಲ್ಲ, ನರ್ಸರಿ ಮುಗ್ದು ಎಲ್ ಕೆ ಜಿಗೆ ಹೋಗ್ತಾಳಲ್ಲ, ಅದರಿಂದಾಗಿ ಅವಳು ಇದು ಸ್ಕೂಲಲ್ಲಿ ಇರುದಿಲ್ಲ. ಇದುವೇ ಕಿಯಾರನ ಕ್ಲಾಸ್ ಟೀಚರ್ ಮಿಸ್ ಹೇಬಾ ಅಂತೇಳಿ. ಇವರು ಈಜಿಪ್ಟ್ನವರು.
ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು.
ಹ್ಮ್, ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ಕಡಲಂತ
ಕೇಕ್ ಕಟ್ಟಿಂಗ್ ಎಲ್ಲ ಆದ ಮೇಲೆ ಕಿಯಾರ ಅವಳು ತಂದ ಗಿಫ್ಟ್ಸ್ ಎಲ್ಲ ಮಕ್ಕಳಿಗೆ ಹಂಚಿದ್ಲು.
ಮುಗಿಲಂತ ಮನದೋಳೆ.
ಮಕ್ಕಳಿಗೆ ಹಂಚಿದ ಕೂಡಲೇ ಅವರ ಎಕ್ಸ್ಪ್ರೆಷನ್ಸ್, ಅವರು ಓಪನ್ ಮಾಡಿ ನೋಡುದು ಎಂತ ಕೊಟ್ಟಿದ್ದಾರೆ ಒಳಗೆ, ಅದೆಲ್ಲ ಕ್ಯೂರಿಯಾಸಿಟಿ ನಮಗೇನೂ ಇರ್ತದಲ್ಲ, ಎಂತೆಲ್ಲ ಉಂಟು ತೊಟ್ಟೆ ಒಳಗೆ, ಎಂತ ಟಾಯ್ ಉಂಟು, ಎಂತ ಚಾಕ್ಲೇಟ್ಸ್ ಉಂಟು ಎಲ್ಲ ನೋಡಿ. ಫಸ್ಟು ತೆರೆದದ್ದು ಎಂತ ಗೊತ್ತುಂಟಾ? ಫಸ್ಟ್ ತೆರೆದು ಪಿ ಪಿ ಅದು ಇತ್ತಲ್ಲ ಟ್ರಂಪೆಟ್ ಆಗಿ, ಅದನ್ನೇ ತೆರೆದದ್ದು. ಅವ್ರಿಗೆಲ್ಲರಿಗೆ ಸಹ ಅದು ಇಷ್ಟ. ಇಷ್ಟು ತಂದ ಐಟಮ್ಸಲ್ಲಿ ಇವರಿಗೆ ಇಷ್ಟ ಆದದ್ದು ಪೀ ಪೀ ಅದೇ ಮಾಡ್ತಿದ್ರು ಕಾಯರ್ ಆಗಿ ಎಲ್ಲರೂ ಸಹ ಅದೇ ಪೀ ಪೀ ಪೀ.
ನಲ್ಮೆಯ
ಮಕ್ಕಳೊಟ್ಟಿಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವರೊಟ್ಟಿಗೆ ನಗ್ತಾ ಆಡ್ತಾ ಡ್ಯಾನ್ಸ್ ಮಾಡ್ತಾ ಅಂತೂ ತುಂಬ ಖುಷಿ ಆಯಿತು. ಇನ್ನು ಕೇಕ್ ವಿತರಣೆ ತುಂಬ ಇಷ್ಟ ಆಯಿತು ಮಕ್ಕಳಿಗೆ ಸಹ. ಕೇಕ್ ಎಲ್ಲ ತಿಂದು ಅವರನ್ನು ತಿನ್ನಿಸಿ ಟೀಚರ್ಸ್ನವ್ರಿಗೆಲ್ಲ ಚಾಕ್ಲೇಟ್ಸ್ ಡಿಸ್ಟ್ರಿಬ್ಯೂಟ್ ಮಾಡಿ ವಾಪಸ್ ಕಿಯಾರನ್ನು ತಗೊಂಡು ಮನೆಗೆ ಹೋಗುದು. ಇದು ಕಿಯಾರನ ಸ್ಕೂಲ್ದು ನರ್ಸ್ ಆಯ್ತಾ. ಇಲ್ಲಿ ಎಲ್ಲ ಸ್ಕೂಲ್ಸಲ್ಲಿ ನರ್ಸ್ ಹಾಗೂ ಡಾಕ್ಟರ್ಸ್ ಇರ್ತಾರೆ. ಸೊ ಇವರು ಕಿಯಾರನ ಸ್ಕೂಲ್ದು ನರ್ಸ್.
ನಿನ್ನ ಸೆರಗ ತುದಿಯನ್ನು ಮಾತಾ.
ಚೆನ್ನಾಗೆಲ್ಲ ಗಮ್ಮತ್ತಾಯ್ತು. ಮಕ್ಕಳೆಲ್ಲ ನನ್ನ ಹತ್ರ ಬರ್ತಿದ್ರಲ್ಲ, ಇವಳಿಗೆ ಬೆಚ್ಚ ಬೆಚ್ಚ, ಅದಕ್ಕೆ ಇಮ್ಮಾಗಿತ್ತು ಮುಖ. ಮಕ್ಕಳದು ಕಾಮಿಡಿಯಲ್ಲಿ ಬರ್ಲಿ
ಕುಡಿದೆವು.
ಇದು
ಒಂದು ಪೀ ಅದು ಅದೇ ಬ್ಯಾಂಡ್ ಅದೇ ಪೀ ಅಂತ ಎಲ್ಲ ಒಟ್ಟಿಗೆ ಕಾಯರ್.
ನಂಗೆ ಕಟ್ಟಿ ಕೊಡ್ಲಿಕ್ಕೆ, ನಾನು ಒಬ್ಬನಿಗೆ ಕಟ್ಲಿಕ್ಕೆ ಆಯ್ತು ಚರಣ್, ನಾನು ಕಟ್ಲಿಕ್ಕೆ ಆಯ್ತು ಒಬ್ಬನಿಗೆ.
ಆ ಆ ಒಬ್ಬಂದು ಪೀ, ಇನ್ನೊಂದು ಇನ್ನೂ ಎಲ್ಲ ಟಾಯಲ್ಲಿ ಆಡುದು ನೋಡಿ.
ಕ್ಯಾಪ್.
ಹೈ ಹೈ ಬಂದಿದೆ. ವಾಷಿಂಗ್ ಮೆಷಿನ್ ಹಿಡಿದುಕೊಂಡೇ ಕೂತಿದೆ. ಅಂದ್ರೆ ಎಲ್ಲಿ ಸಹ ಬಟ್ಟೆ ಒಗಿಲಿಕ್ಕೆ ಆಗ್ತದಲ್ಲ, ಮನೆಯಲ್ಲೇ ಒಗಿಬೇಕಂತೇಳಿಲ್ಲ, ಗಾಡಿಯಲ್ಲಿ ಸಹ ಒಗಿಬೋದು ಇವಳ ವಾಷಿಂಗ್ ಮೆಷಿನ್ ಅಲ್ಲಿ. ಅಂತೂ ಇಂತೂ ಸ್ಕೂಲ್ದು ಸೆಲೆಬ್ರೇಷನ್ ಎಲ್ಲ ಗಮ್ಮತ್ತಾಯ್ತು. ಇನ್ನು ಸಂಜೆದು ತಯಾರಿ ಮಾಡಬೇಕು, ರಪಕ ರಪಕ ಡೆಕೋರೇಷನ್ ಮಾಡಬೇಕಷ್ಟೇ. ನನಗೆ ಬೆಲೂನ್ ಊದುವ ಮಷೀನ್ ಎಲ್ಲಿ ಇಟ್ಟಿದ್ದೇನೆ ಅಂತೇಳಿ ನನಗೆ ನೆನಪಿಲ್ಲ. ಅದರಿಂದಾಗಿ ನಮ್ಮ ಬಾಯಿ ಆಯುಧ, ಬಾಯಲ್ಲಿ ಬೆಲೂನ್ ಊದಿ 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 ಇವತ್ತು ರಾತ್ರಿಗೆ ಸಹ ಊದಿಕೊಂಡೇ ಇರ್ತಾನೆ ನಾ ಬೆಲೂನನ್ನು. ಅಷ್ಟು ಬೆಲೂನ್ ಒಬ್ಬಳು ಊದಿ ಊದಿ ಅಂತೂ ಸಾಕಾಗಿ ಹೋಯ್ತು. ಬೆಲೂನ್ ಊದಿ ಆದ್ರೂ ವೇಟ್ ಕಮ್ಮಿ ಆಯ್ತಾ ಮತ್ತೆ ಚೆಕ್ ಮಾಡ್ಬೇಕು ಮಾರೆ. ಒಂದು ಹತ್ತಿಪ್ಪತ್ತು ಗ್ರಾಮ್ ಆದ್ರೂ ಕಮ್ಮಿ ಆದ್ರೆ ದೊಡ್ಡದೇ ಅಲ್ಲ. ಶರಾನ್ ಹುಷಾರ ಮಾರೆ, ಎಷ್ಟು ಬೇಗ ಬೇಗ ಗಾಳಿ ಊದ್ತಾಳೆ ನೋಡಿ ಅಂತ ಹೇಳ್ಬೇಡಿ ಮಾರೆ, ಅದು ಫಾಸ್ಟ್ ಫಾರ್ವರ್ಡ್ ಅಲ್ಲಿ ಇಟ್ಟದು. ನಂಗಂತೂ ಊದಿ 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 ತುಂಬಾ ವೇಟ್ ಲಾಸ್ ಆದಾಗೆ ಫೀಲ್ ಆಗ್ತಾ ಉಂಟು. ಸಾಕೋ ಸಾಕಾಯ್ತು.
ಅಂತೂ ಇವಳ ಡೆಕೋರೇಷನ್ ಒಂದು ಚಿಕ್ಕ ಮಟ್ಟದಲ್ಲಿ ನಾನು ಮತ್ತು ವೀಣಕ ಸೇರಿ ಮಾಡಿಬಿಟ್ಟೆವು. ಇನ್ನು ಎಲ್ಲ ಕ್ಲೀನಿಂಗ್ ಮಾಡಿ ಸಂಜೆದ ತಯಾರಿ. ಸಂಜೆಗೆ ನನ್ನ husband cake Baskin and Robbins ಇಂದ ತಂದಿದ್ರು. ಎಲ್ಲರೂ ಸಹ ಬಂದಿದ್ದಾರೆ, ನಮ್ಮ ಗೆಸ್ಟ್ ಎಲ್ಲ ಬಂದಿದ್ದಾರೆ. ಎಲ್ಲರಿಗೆ ಸಹ ಇವತ್ತು ಬರಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ಇವತ್ತು ವೀಕ್ ಡೇ ಅಲ್ಲ. ಅದರಿಂದಾಗಿ ನಾವು ಸೆಲೆಬ್ರೇಷನ್ ಎಲ್ಲ ಪಾರ್ಟ್ ಬೈ ಪಾರ್ಟ್ ಮಾಡ್ತಿದ್ದೇವೆ. ಇದು party number two. Party number one already ಸ್ಕೂಲಲ್ಲಿ ಆಗಿದಲ್ಲ, ಇದು party number two.
Happy birthday to you.
ಇದುವೇ ನನ್ನ ಕಸಿನ್ ಆನಂದ್ ಹಾಗೂ ಅವರ ಹೆಂಡತಿ ಆನಿ. ಅದು ಅವರ ಮಗ junior Aiden. Last week Ras al ಖೈಮಾಗೆ ಇವರ ಮನೆಗೆ ಹೋದದ್ದು ನಾವು. ಇವರು ನನ್ನ ಫಸ್ಟ್ ಕಸನ್ ಆಯ್ತಾ, ನನ್ನ ಡ್ಯಾಡಿದು ತಂಗಿದು ಮಗ. ಇದು ನಮ್ಮ ಫ್ರೆಂಡ್ ಸಿದ್ದಿಕ್ ರವರ ವೈಫ್ ಆಯ್ತಾ. ಸಿದ್ದಿಕ್ ಎಲ್ಲಿ ಅಂತ ಕೇಳಬೇಡಿ, ಸಿದ್ದಿಕ್ದು ಮಗ ಮಲಗಿದಾನೆ. ಸೊ ಒಬ್ಬರು ಮಗ ಜೊತೆ ಇದ್ದಾರೆ, ಹೆಂಡತಿ ಬಂದರೆ ಫಸ್ಟ್ ವಿಶ್ ಎಲ್ಲ ಮಾಡಿ ಇವರು ಹೋದ ಮೇಲೆ ಗಂಡ ಬರ್ತಾರೆ. ಇವಳ ಹೆಸರು ಖುಷ್ಬು ಅಂತೇಳಿ. ಇವಳು ನನ್ನ ಫ್ರೆಂಡ್ ಹಾಗೂ ಸಿದ್ದಿಕ್ ಮತ್ತೆ ನಾಯಲ್ ಕೊಲೀಗ್ಸ್. ಅಂತೂ ಇಂತೂ ಕೇಕ್ ತಿನ್ನಿಸಿ ಕೇಕ್ ತಿಂದು ಎಲ್ಲ ಆಯಿತು. ಇನ್ನು ರಬಕ್ಕ ಊಟ ಮಾಡುವ. ನಾನು ಸ್ಪೆಷಲ್ ಆಗಿ ಚಿಕನ್ ಬಿರಿಯಾನಿ ಮಾಡಿದ್ದೇನೆ. ಇದುವೇ ನಾಲ್ದು ಕೊಲೀಗ್ ಹಾಗೂ ಫ್ರೆಂಡ್ ಸಿದ್ದಿಕ್ ಅಂತೇಳಿ. ಇವರು ನಮ್ಮ ಫ್ಲ್ಯಾಟಲ್ಲೇ ಇರುವುದು. ನಾವು ಏಯ್ತ್ ಫ್ಲೋರ್ ಆದರೆ ಇವರು ಲೆವೆಂತ್ ಫ್ಲೋರಲ್ಲಿ ಇರುವುದು. ಆ ಆಯ್ತಲ್ಲ, ಊಟ ಗೀಟ ಎಲ್ಲ ಹೊರಟ್ರು, ಗೆಸ್ಟ್ರವರೆಲ್ಲ ಹೊರಟ್ರು ಅವರ ಗಾಡಿಯಲ್ಲಿ. ಮಕ್ಕಳಿಗೆ ಪ್ರೀತಿ ಮಾಡೋರು ಸಿಕ್ಕಿದ್ರಂತೂ ಹೇಳುದೇ ಬೇಡ, ಅದರ ಖುಷಿಯೇ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದರ ಖುಷಿಯನ್ನೇ ಅವ್ರು ಹೀಗೆ ಮುದ್ದಾಡಿಕೊಂಡು ಎಕ್ಸ್ಪ್ಲೇನ್ ಮಾಡುದು. ಬರ್ಡೇ ಸೆಲೆಬ್ರೇಷನ್ ಎಲ್ಲ ಗಮ್ಮತ್ ರೀತಿಯಲ್ಲಿ ಆಯ್ತು. ಈಗ ರಿಟರ್ನ್ ಗಿಫ್ಟ್ ಕೊಡುವ ಟೈಮ್. ಮಗುದು ಎಕ್ಸ್ಪ್ರೆಷನ್ ನೋಡಿ ಅಂತೂ ನಮಗೆ ಖುಷಿ ಆಯ್ತು. ಮಕ್ಕಳ ಖುಷಿ ಇದ್ರೆ ನಮಗೆ ಸಹ ಖುಷಿ ಅಲ್ಲ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ ಗಿಫ್ಟ್ ತಂದದಕ್ಕೆ. ಸಿದ್ದಿಕ್ದು ಮಗ ಮಲಗಿದ ಕಾರಣ ಸಿದ್ದಿಕ್ ನಾವು ಅಪ್ಪನಿಗೆ ಗಿಫ್ಟ್ ಕೊಟ್ಟೆವು. ನಾಯಲ್ ಹೇಳ್ತಿದ್ದಾರೆ, ನೋಡು ನೋಡು ತಾಗುದಿಲ್ಲ ತಾಗುದಿಲ್ಲ ಅಂತೇಳಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ವೀಕ್ ಡೇಸ್ ಆದ ಕಾರಣ ಬೇಗ ಬೇಗ ಮುಗಿಸಿ ಎಲ್ಲರೂ ಸಹ ವಾಪಸ್ ಮನೆಗೆ ಹೋಗಬೇಕು. ಯಾಕಂದರೆ ನಾಳೆ ಪುನಃ ಎಲ್ಲರಿಗೆ ಸಹ ಕೆಲಸ ಜಾಯ್ನ್ ಆಗ್ಲಿಕ್ಕೆ ಉಂಟಲ್ಲ, ಅದರಿಂದಾಗಿ ಬೇಗ ವೈಂಡ್ ಅಪ್ ಮಾಡಿ ಎಲ್ಲರೂ ಸಹ ಮನೆಗೆ ಹೊರಟರು. ಕಿಯಾರಗಂತೂ ಏಡನ್ ಅಂದ್ರೆ ತುಂಬ ಇಷ್ಟ. ಅವನನ್ನು ಅವನು ಬಿಟ್ಟು ಹೋಗುದಂತ ಹೇಳುವಾಗ ಅಯ್ಯೋ ಬೊಬ್ಬೆ ಬೊಬ್ಬೆ. ಕಿಯಾ, ಇಷ್ಟ ಆಯ್ತಾ ಬರ್ಡೇ? ಎಂಜಾಯ್ ಮಾಡಿದ್ಯಾ?
ಏ ಒಂದು ನನಗೆ ಐಸ್ ಕ್ರೀಮ್ ಕೇಕ್ ಇಷ್ಟ.
ಇಷ್ಟ ಆಯ್ತಾ? Okay.
Thank you everyone. I love you everyone.
Heart flying kiss ಕೊಡಿ.
I love you.
ಒಂದು ಇದು ಬ್ಯೂಟಿಫುಲ್ ಆದ ಡ್ರೆಸ್, ನನ್ನ ಫೇವ್ರೆಟ್ ಕಲರ್ ಬ್ಲೂ ಹಾಗೂ ಅದರಲ್ಲಿ ತುಂಬ ಫ್ಲೋರಲ್ ಪ್ರಿಂಟ್ಸ್ ಚೆಂದ ಅಂತದೆ. ಇದು ನನ್ನ ಕಸಿನ್ ಹಾಗೂ ಅವರ ವೈಫ್ ಗಿಫ್ಟ್ ಮಾಡಿದ್ದು. ಮತ್ತು ಇದೊಂದು ಬ್ಯೂಟಿಫುಲ್ ಆದ ವಿಂಟರ್ ವೇರ್ ಆಯಿತಾ. ಇದೊಂದು ಸ್ಕರ್ಟ್ ಮತ್ತು ಸ್ವೆಟರ್ ಆಗಿ ಬಂದ ಟಾಪ್. ಇದು ಸಹ ನನ್ನ ಕಸಿನ್ ಆನಂದ್ ಗಿಫ್ಟ್ ಮಾಡಿದ್ದು. ಚಂದ ಉಂಟಲ್ಲ? ನನ್ನ ಫೇವ್ರೆಟ್ ಕಲರ್ ಬ್ರೌನ್, ಬ್ಲೂ ಎಲ್ಲ ಡಾರ್ಕ್ ಕಲರ್ಸ್ ನಂದು ಫೇವ್ರೆಟ್. ಇದು ನಮ್ಮ ಫ್ರೆಂಡ್ ಹಾಗೂ ಅವರ ಫ್ಯಾಮಿಲಿ ಗಿಫ್ಟ್ ಮಾಡಿದ್ದು. ಇದೊಂದು ರೈಟಿಂಗ್ ಬೋರ್ಡ್ ಆಗಿ ಆಯ್ತಾ. ಇದರಲ್ಲಿ ಬರಿಬೋದು ಸಹ, ಇದರಲ್ಲಿ ಡ್ರಾಯಿಂಗ್ ಸಹ ಮಾಡ್ಬೋದು. ಅಂತೂ Kiaraನ ಬರ್ಡೇ ಗಮ್ಮತ್ ರೀತಿಯಲ್ಲಿ ಸೆಲೆಬ್ರೇಟ್ ಆಯಿತು. ಇದು ಖಾಲಿ ಎರಡು ಪಾರ್ಟಿ ಆದದ್ದು, ಇನ್ನು ವೀಕೆಂಡಿಗೆ ಇನ್ನೊಂದು ಪಾರ್ಟಿ, ಎರಡು ಪಾರ್ಟಿ ಇದೆ ಆಗ್ಲಿಕ್ಕೆ. ಯಾಕಂದ್ರೆ ಅವರಿಗೆಲ್ಲ ವೀಕ್ ಡೇಸ್ ಬರ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ತುಂಬಾ ದೂರ ಮತ್ತೆ ಟ್ರಾಫಿಕ್ ಸಹ ಆಚೆ ಈಚೆ ಹೋಗಿ ಬರ್ಲಿಕ್ಕೆ ಮತ್ತೆ ನೆಕ್ಸ್ಟ್ ಡೇ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಅದರಿಂದಾಗಿ ನಾವು ಸ್ಪ್ಲಿಟ್ ಮಾಡಿದೆವು. ಇವತ್ತು ಎರಡು ಪಾರ್ಟಿ ಆಯ್ತು, ಇನ್ನು ವೀಕೆಂಡಿಗೆ ಎರಡು ಪಾರ್ಟಿ ಉಂಟು. ತುಂಬ ಜನರು ವಿಶ್ ಮಾಡಿದ್ದೀರಿ ಆಯ್ತಾ. ನಂಗೆ ಹೇಳ್ಬೋದು ಆಲ್ಮೋಸ್ಟ್ ಎಲ್ಲರೂ ಸಹ ವಿಶ್ ಮಾಡಿದ್ದೀರಿ, ತುಂಬ ಬ್ಲೆಸ್ಸಿಂಗ್ಸ್ ಕೊಟ್ಟಿದ್ದೀರಿ. ತುಂಬ ತುಂಬ thanks ಆಯ್ತಾ. ನಿಮ್ಮ ಮನಸ್ಫೂರ್ತಿ ವಿಶ್ ಮಾಡಿ ಪ್ರೀತಿ ಕೊಟ್ಟದಕ್ಕೆ Kiaraಗೆ. ಆ, ತುಂಬ ಬ್ಲೆಸ್ಡ್ ಫೀಲ್ ಆಗ್ತದೆ ನಿಮ್ಮದೆಲ್ಲ ವಿಶಸ್ ರಿಸೀವ್ ಮಾಡಲಿಕ್ಕೆ. ತುಂಬ ತುಂಬ thanks ಆಯ್ತಾ ನಿಮ್ಮೆಲ್ಲರಿಗೆ ಸಹ. ಒಬ್ಬರು ಕಮೆಂಟಲ್ಲಿ ಹಾಕಿದ್ದಾರೆ ಅವರ ಮಗದ್ದು ಬರ್ಡೇ ಉಂಟು ಏಯ್ಟೀನ್ತಿಗೆ ವಿಶ್ ಮಾಡಿ ಅಂತೇಳಿ. Happy birthday Atreya, God bless you with all good health, happiness always. ಈ ವ್ಲಾಗ್ ಇಷ್ಟ ಆಯ್ತು ಎಂದು ನಾನು ನೆನೆಸುತ್ತೇನೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮೂಲಕ ತೋರಿಸಿ, ಕಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ ಆಯ್ತಾ. ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.